ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ finally Bhargavi versus Brinda story ಶುರು ಆಗ್ತದೆ. ಇಬ್ಬರ ನಡುವಿನ ಫೈಟ್ನಲ್ಲಿ ಜಿ ಪಿ ಪಾಟೀಲ್ ತತ್ತರಿಸಿ ಹೋಗ್ತಿದ್ದಾರೆ. ಜಿ ಪಿ ಪಾಟೀಲ್ಗೆ ಕೊಟ್ಲಲ್ಲಪ್ಪ Brinda big dose master stroke ಅಂತ ಹೇಳ್ಬೋದು. ಇಲ್ಲಿ ಬೃಂದ ಮಾಸ್ಟರ್ ಸ್ಟ್ರೋಕ್ಗೆ ಜಿ ಪಿ ಪಾಟೀಲ್ ನಡುಗಿ ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಯ್ತು? ಈ ಕಡೆ ಭಾರ್ಗವಿಯು ತಾಂಡವ ರೂಪವನ್ನ ತಾಳಿದ್ರೆ ಇತ್ತ ಕಡೆ ಬೃಂದ ಕಿಲಾಡಿತನ, ಬೃಂದ ಖತರ್ನಾಕ್ ತನಕ ನಿಜವಾಗ್ಲೂ ಜಿ ಪಿ ಪಾಟೀಲ್ ಬೆಕ್ಕಸ ಬೆರಗಾಗಿದ್ದಾರೆ. ಹಾಗಿದ್ರೆ ಏನಾಯ್ತು ಅಂತ ದುಡ್ಡು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ತನ್ನ ಅಮ್ಮ ಅನ್ನೋದನ್ನು ನೋಡಿದೆ ಜಿ ಪಿ ಪಾಟೀಲ್ ಮನೆಯಲ್ಲಿ ನಿಜವಾಗ್ಲೂ ಅಮ್ಮನೇ ಕಾಡ್ತಿದ್ದಾಳೆ, ಅಮ್ಮನೇ ಗೋಲಿ ಕೊತ್ತಿದ್ದಾಳೆ, ನಿಜವಾಗ್ಲೂ ಇವಳು ಮಗಳ ಅಂತ ಅನ್ನಿಸ್ಬಿಡುತ್ತೆ. ಅಷ್ಟರ ಮಟ್ಟಿಗೆ ಇಲ್ಲಿ ಅಮ್ಮನ ಒಂದು ವಿಷಯವಾಗಿ ತುಂಬಾನೇ ಕಟ್ಟುವಾಗಿ ನಡ್ಕೋತಿದ್ದಾಳೆ ಬೃಂದ. ಆದ್ರೆ ಆ ಕಡೆ ಭಾರ್ಗವಿ ತನ್ನಮ್ಮ ಎಲ್ಲಿ ಹೋಗಿರ್ಬೋದು, ಪ್ರತಿದಿನ ದೇವರ ಭಜನೆ ಅಂತ ಹೇಳಿ ಎಲ್ಲಿಗೆ ಹೋಗ್ತಿದ್ದಾಳೆ ಅನ್ನೋ ಅನುಮಾನದಲ್ಲೇ ಕಾಡ್ತಿದ್ದಾಳೆ. ಅದರ ನಡುವೆ ಮನೆಗೆ ಬರ್ತದಾಗೆ ಮತ್ತೂ ಅಲ್ಲಿ ಅಮ್ಮ ಮನೆಯಲ್ಲೆಲ್ಲ ದೇವರ ದರ್ಶನಕ್ಕೆ ಹೋಗಿದ್ದಾರೆ, ಭಜನೆಗೆ ಹೋಗಿದ್ದಾರೆ ಅಂತ ಹೇಳ್ತಾರೆ ಅತ್ತೆ. ಅದನ್ನ ನಂಬೋದು ಕಷ್ಟ ಆಗತ್ತೆ. ಇದ್ರ ನಡುವೆ ಅತ್ತೆ ಏನೋ ಬಚ್ಚಿಡ್ತಿದ್ರು ಕಬೋರ್ಡಲ್ಲಿ ಅನ್ನೋ ವಿಷಯ ಗೊತ್ತಾಗುತ್ತೆ. ಹಾಗಾಗಿ ಏನಿರ್ಬೋದು ಅಂತ ಯೋಚನೆ ಮಾಡಿದ ಭಾರ್ಗವಿ ಅತ್ತೆಗೆ ಕಾಫಿ ಕೊಡಿ ಅಂತ ಹೇಳಿ ಅತ್ತೆನ ಕಳಿಸ್ತಾರೆ. ಅತ್ತೆ ಕಾಫಿ ಮಾಡೋದ್ರ ಬದಲು ಭಾರ್ಗವಿಯಲ್ಲಿ ರೂಮಿಗೆ ಹೋಗ್ಬಿಡ್ತಾಳೋ, ಕಬೋರ್ಡ್ ನೋಡ್ಬಿಡ್ತಾಳೋ ಅನ್ನೋ ಗಾಬರಿನೇ ಕಾಣಿಸ್ತಿರುತ್ತೆ. ಅದನ್ನ ಅಬ್ಸರ್ವ್ ಮಾಡಿದ ಭಾರ್ಗವಿಗೆ ಗೊತ್ತಾಗುತ್ತೆ ಇವ್ರೇನೋ ನನ್ನಿಂದ ಮುಚ್ಚಿರ್ತಿದ್ದಾರೆ, ಬಚ್ಚಿಡ್ತಿದ್ದಾರೆ, ಅದೇನು ಅನ್ನೋದನ್ನ ತಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ. ಇದ್ರ ನಡುವೆ ಅತ್ತೆ ಆ ಕಡೆ ಕಾಫಿ ಮಾಡೋದ್ರ ಮುಖಾಂತರ ಎಂಗೇಜ್ ಆಗಿದ್ರೆ ಅದೇ ಒಂದು ಟೈಮಲ್ಲಿ ಭಾರ್ಗವಿ ಬಂದಿದ್ದೆ ಕಬೋರ್ಡನ್ನ ಓಪನ್ ಮಾಡ್ತಾಳೆ. ಕಬೋರ್ಡ್ ನೋಡಿದ್ರೆ ಅವಳಿಗೆ ಬಿಗ್ ಶಾಕ್ ಆಗುತ್ತೆ. Because ಒಂದಷ್ಟು ದುಡ್ಡು ಅಲ್ಲಿರತ್ತೆ. ಆ ದುಡ್ಡನ್ನ ನೋಡಿದೆ ಇಷ್ಟು ದುಡ್ಡು ಹೇಗಪ್ಪ ಬಂದಿರ್ಬೋದು ಅನ್ಕೋತಿದ್ದಾಗೆ ಅತ್ತೆ ಬಂದು ನೋಡಿ ಕಾಫಿನೇ ಚೆಲ್ಬಿಡ್ತಾರೆ. ತದನಂತರ ಈ ದುಡ್ಡು ಎಲ್ಲಿಂದ ಬಂತು ಅತ್ತೆ ಅಂದಾಗ, ಅಯ್ಯೋ ಈ ದುಡ್ಡ ಭಾರ್ಗವಿ, ಈಗ ಮನೆ ಕ್ಲೀನ್ ಮಾಡ್ತದೆ ಅಲ್ವಾ, ಅಲ್ಲೂ ಇಲ್ಲೂ ಇಟ್ಟಿರ್ತೀವಲ್ವಾ, ಅದೆಲ್ಲ ದುಡ್ಡು ಸಿಕ್ತು, ಅದನ್ನ ಕೂಡಿಟ್ಟೆ ಅಷ್ಟೇ ಅಂತ ಹೇಳ್ತಾರೆ. ಅಲ್ಲೂ ಇಲ್ಲೂ ಸಿಕ್ಕಿದ್ರೆ ಇಷ್ಟು ದುಡ್ಡು ಸಿಗತ್ತಾ? ನಾನು ಲಾಯರ್ ಅತ್ತೆ, ನನ್ನ ಹತ್ರ ಸುಳ್ಳೆ ಹೇಳ್ಬೇಡಿ ನೀವು, ನಾವು ಒಂದ್ ಸಾವಿರ ರೂಪಾಯಿಗೆ ಕಷ್ಟಪಡೋ ಜನ, ಅಂಥದ್ರಲ್ಲಿ ನೂರು ಇನ್ನೂರು ಸಿಗ್ಬೋದು, ಅದನ್ನ ಬಿಟ್ಟು ಇಷ್ಟು ದುಡ್ಡನ್ನ ಬಚ್ಚಿಡ್ತೀವ ನಾವು, ಜೊತೆಗೆ ಇದು ಗರಿ ಗರಿ ಆದ ನೋಟು, ಸುಮ್ಮನೆ ಸುಳ್ಳು ಹೇಳ್ಬೇಡಿ ಅಂತ ಕೇಳ್ತಿದ್ದಾಳೆ. ಕೆಂಡಾಮಂಡಲ ಆಗಿದ್ದಾಳೆ. ಈಗಲೇ ಇಷ್ಟು ಕೋಪ ಮಾಡ್ಕೊಂಡಿದ್ದಾಳೆ ದುಡ್ಡು ಸಿಕ್ಕದಕ್ಕೆ. ಅತ್ತೆ ಏನಾದ್ರೂ ಅದಕ್ಕೆ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಜಿ ಬಿ ಪಾಟೀಲ್ ಮನೆಗೆ ಅಂತ ಗೊತ್ತಾದ್ರೆ ಖಂಡಿತ ಇವಳು ಸುಮ್ಮನೆ ಬಿಡ್ತಾಳೆ, ಇಲ್ಲಪ್ಪ ಖಂಡಿತ ಬೇಡ, ಅವಳ ಹತ್ರ ಏನಾದ್ರೂ ಸುಳ್ಳು ಹೇಳಿ ಸಂಭಾಳಿಸ್ಬೇಕು ಅಂತ ಅನ್ಕೋತಾರೆ. ಅದೇ ಟೈಮ್ಗೆ ಸರಿಯಾಗಿ ಜಿ ಪಿ ಪಾಟೀಲ್ ತಾಯಿ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಭಾರ್ಗವಿಗೆ ಕಾಲ್ ಮಾಡಿದ್ದ ಎಲ್ಲಾ ವಿಷಯನೂ ಕೂಡ ತಿಳಿಸ್ತಾರೆ. ಜಿ ಪಿ ಪಾಟೀಲ್ ಮನೆಗೆ ಬಂದಾಗ ನಿಮ್ಮಮ್ಮನ ಕೆಲ್ಸಕ್ಕೆ ಬರ್ಬೇಕು ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿದ್ದು, ಇಲ್ಲಿ ನಿಮ್ಮಮ್ಮ ಅಪ್ಪ ಮಕ್ಳಿಗೋಸ್ಕರ ದುಡ್ಡಿಗೋಸ್ಕರ ಕೆಲಸ ಮಾಡ್ತಿರೋದು, ಮನೆಯಲ್ಲಿ ಅವ್ರಿಗೆ ಅವಮಾನ ಆಗ್ತಿರೋದು, ಮಗಳೇ ಅಮ್ಮನ ಅವಮಾನ ಮಾಡ್ತಿರೋದು, ಎಲ್ಲ ವಿಷಯವನ್ನ ಪಿನ್ ಟು ಪಿನ್ ಡೀಟೇಲ್ಸ್ ಅಲ್ಲಿ ಶಕುಂತಲಾ ಅವರು ಅಂದ್ರೆ ಜಿ ಪಿ ಪಾಟೀಲ್ ತಾಯಿ ಭಾರ್ಗವಿಗೆ ತಿಳಿಸ್ತಾರೆ. ವಿಶ್ವ ಕೇಳ್ತಿದ್ದಾಗೆ ಆಕೆ ಕುಸ್ತು ಹೋಗ್ಬಿಡ್ತಾಳೆ. ತಕ್ಷಣ ಜಿ ಪಿ ಪಾಟೀಲ್ ಮನೆಗೆ ಬರ್ತಿದ್ದಾಳೆ. ಇತ್ತ ಕಡೆ ಜಿ ಪಿ ಪಾಟೀಲ್ ಮನೆಗೆ ಶಕ್ತಿ ಪ್ರಸಾದ್ ಫ್ಯಾಮಿಲಿ ಬಂದದ, ವಿಕ್ಕಿ ಹಾಗೆ ವಂದನಾ ಕೂಡ ಬಂದಿದ್ದಾರೆ. ಜೊತೆಗೆ ನಿಮ್ಗೆಲ್ಲರಿಗೂ ಕೂಡ ಬಿಗ್ ಸರ್ಪ್ರೈಸ್ ಇದೆ ಅಂತ ಕೂಡ ಜಿ ಪಿ ಪಾಟೀಲ್ ಹೇಳ್ತಿದ್ದಾರೆ. ಇದು ಎಲ್ಲದ್ರ ನಡುವೆ ಇತ್ತ ಕಡೆ ಬೃಂದ ಬರ್ತಾಳೆ. ಏನಿದು ಗೆಸ್ಟ್ ಮನೆಗೆ ಬಂದಿದ್ರು ಯಾರು ಕೂಡ ಜ್ಯೂಸ್ ಕೊಟ್ಟಿಲ್ವಾ, ನಾನು ತಗೊಂಡ್ ಬರ್ತೀನಿ ಅಂದಾಗ ನೀನೇನು ಹೋಗ್ಬೇಡ ಬೃಂದ, ಕೆಲಸದವ್ರಿಗೆ ಹೇಳು ಅವರೇ ತಗೊಂಡ್ ಬರ್ತಾರೆ, ನಮ್ಮನೆಗೆ ಹೊಸದಾಗಿ ಸರ್ವೆಂಟ್ ಬಂದಿದ್ದಾರಲ್ವಾ, ಮೊದಲು ಕಾಫಿ ಜ್ಯೂಸ್ನ ತಗೊಂಡ್ ಬನ್ನಿ ಅಂತ ಹೇಳ್ತಾರೆ. ಆತ ಕಡೆ ಜ್ಯೂಸ್ ತಗೊಂಡ್ ಬರ್ತಿದ್ರೆ ಅವರನ್ನ ನೋಡಿದೆ ಶಕ್ತಿ ಪ್ರಸಾದ್ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಶಾಕ್ ಆಗ್ತಿದ್ಯಾ ಶಕ್ತಿ? ಹೌದು, ರವೀಂದ್ರ ಭಟ್ ಕಡೆ ಹೆಂಡ್ತಿನೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಎಲ್ರಿಗೂ ಕೂಡ ಜ್ಯೂಸ್ ಕೊಡ್ತಾರೆ. ಜ್ಯೂಸ್ ಕೊಟ್ಟಿದ್ದೆ ಹೋಗ್ತಿರ್ತಾರೆ. ಭಾರ್ಗವಿ ಅಮ್ಮ ಎಲ್ಲಿಗೆ ಹೋಗ್ತಿದ್ಯಾ? ಇಲ್ಲೇ ನಿಂತ್ಕೋ, ಜ್ಯೂಸ್ ಲೋಟನು ಕೂಡ ಕುಡಿದ್ಮೇಲೆ ತಗೊಂಡು ಹೋಗ್ಬೇಕು ನೀನು, ಅಲ್ಲಿ ತನಕ ಇಲ್ಲೇ ನಿಂತ್ಕೋಬೇಕು ಅಂತ ಹೇಳ್ತಾರೆ. ಹಾಗಾಗಿ ತಲೆ ತಗ್ಸಿ ನಿಂತ್ಕೊಂಡಿದ್ದಾರೆ. ನಂತರ ಇಲ್ಲಿ ವಿಕ್ಕಿ ಅಂತೂ ಏನ್ ಆಂಟಿ ಹೇಗಿದ್ರ, ಚೆನ್ನಾಗಿದ್ರ, ಎಷ್ಟು ದಿನ ಆಯ್ತು ನಿಮ್ ನೋಡಿ, ಅಂಕಲ್ ಹೇಗಿದ್ದಾರೆ ಅಂತ ಕೇಳ್ತಿದ್ರೆ ಹೇಗಿರ್ತಾರೆ ಬೌ ಬೌ ಅಂತ ಮನೇಲಿ ಬೋಗ್ಲತ್ತಿರ್ತಾರೆ ಅಷ್ಟೇ ಅಂತ ವಂದನ ಹೇಳ್ತಿದ್ದಾರೆ. ನಂತರ ಇದೆಲ್ಲ ಬೇಕಾಗಿತ್ತ ನಿನ್ಗೂ ನಿನ್ ಗಂಡಂಗೂ ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳ್ತಿದ್ದಾರೆ. ರವೀಂದ್ರ ಭಟ್ಕಳ ಪರಿಸ್ಥಿತಿ ಹಾಗಾಗಿದೆ, ನಿನ್ ಪರಿಸ್ಥಿತಿ ಹೀಗಾಗಿದೆ, ನಿನ್ನ ಮಗಳು ನಮ್ಮ ಮೇಲೆ ವಿರುದ್ಧವಾಗಿ ಕೇಸ್ ಹಾಕೊಂಡ್ ಬಂದಿದ್ದಾಳೆ, ಖಂಡಿತ ನಿಮ್ ಮಗಳನ್ನ ಸುಮ್ನೆ ಬಿಡ್ತೀವ, ನಿನ್ನ ಮಗಳನ್ನು ಕೂಡ ಇದೇ ಸ್ಥಿತಿಗೆ ತರ್ತೀವಿ, ಏನಾಗುತ್ತೆ ಅಂತ ಗೊತ್ತಾ ನಿನ್ ಮಗಳ ಪರಿಸ್ಥಿತಿ ಅಂತ ಶಕ್ತಿ ಪ್ರಸಾದ್ ಹೇಳ್ತಿದ್ರೆ ಅವಳನ್ನ ನಮ್ಮನೆ ಕೆಲ್ಸಕ್ಕೆ ಇಟ್ಕೊಳ್ಳೋಣ ಬಿಡಿ ಡ್ಯಾಡ್ ಅಂತ ವಿಕ್ಕಿ ಹೇಳ್ತಿದ್ರೆ ಖಂಡಿತ ನಿನ್ನ ಆಸೆ ಯಾಕೆ ಆ ಈಡೇರ್ಬಾರ್ದು, ಖಂಡಿತ ಅದೇ ಕೆಲಸ ಮಾಡೋಣ ಬಿಡು ಮಗ್ನೆ ಅಂತ ಹೇಳ್ತಿದ್ದಾರೆ ಶಕ್ತಿ ಪ್ರಸಾದ್. ನಂತರ ವಂದನ ಇಷ್ಟೆಲ್ಲ ಸಾಲ್ದು ಅಂತ ಬೇಕು ಅಂತಾನೆ ಜ್ಯೂಸನ್ನ ಚೆಲ್ಕೋತಾಳೆ. ನಂತರ ಅಯ್ಯೋ ಏನು ಯೋಚನೆ ಮಾಡ್ಬೇಡ ವಂದನ, ನಮ್ಮನೆ ಕೆಲಸದವ್ರು ಇದಾರಲ್ವಾ, ಅವರು ಅದನ್ನ ಕ್ಲೀನ್ ಮಾಡ್ತಾರೆ ಅಂದಾಗ ಈ ಕಡೆ ರುದ್ರ ನಾನೇ ಕ್ಲೀನ್ ಮಾಡ್ತೀನಿ ಅಂತ ಹೇಳ್ತಾರೆ. ನಿನ್ ಯಾಕೆ ರುದ್ರ, ನೀನೇ ಮನೆ ಸೊಸೆ, ನೀನೇ ಕ್ಲೀನ್ ಮಾಡ್ಬೇಕು ಇಲ್ವಾ, ಸರ್ವೆಂಟ್ ಅವ್ರು ಹೋಗಿ ಕ್ಲೀನ್ ಮಾಡ್ತಾರೆ ಅಂತ ಹೇಳ್ತಾರೆ. ನಂತರ ಸಾಕ್ಷಿ ಅವರು ಏನ್ ನೋಡ್ಕೊಂಡು ನಿಂತಿದ್ಯಾ, ಹೋಗಿ ಕ್ಲೀನ್ ಮಾಡುವ ಅಂತ ಭಾರ್ಗವಿ ಅಮ್ಮಂಗೆ ಹೇಳ್ತದಾಗೆ ಭಾರ್ಗವಿ ಅಮ್ಮ ಹೋಗಿದೆ ತಲೆ ತಗ್ಸಿ ಅದನ್ನ ಕ್ಲೀನ್ ಮಾಡೋಕೆ ಮುಂದಾಗ್ತಿದ್ದಾರೆ. ನಿಜವಾಗ್ಲೂ ಕೂಡ ಅಲ್ಲಿ ಆ ಬೃಂದ ಅನ್ನೋ ಮಗಳು ನಿಜವಾಗ್ಲೂ ಹೇಗ್ ನೋಡ್ಕೊಂಡು ಸಾಕ್ಷಿಯಾಗಿದ್ದಾಳೆ ಅಂದ್ರೆ ನಿಜವಾಗ್ಲೂ ಇಂಥ ಮಕ್ಳು ಇರ್ತಾರ ಅಂತ ಅನ್ನಿಸ್ಬಿಡುತ್ತೆ. ಇನ್ನೇನು ಇಲ್ಲಿ ಭಾರ್ಗವಿ ಅಮ್ಮ ಕ್ಲೀನ್ ಮಾಡಿ ವಂದನ ಕಾಲನ್ನ ಕ್ಲೀನ್ ಮಾಡ್ಬೇಕು ಅನ್ನೋದ್ರೊಳಗೆ ಭಾರ್ಗವಿ ಎಂಟ್ರಿ ಕೊಡ್ತಾಳೆ, ತನ್ನ ಅಮ್ಮನ್ನ ಎಬ್ಬಿಸ್ತಾಳೆ. ಭಾರ್ಗವಿ ಬಂದಿದ್ದ ಎಂಟ್ರಿಗೆ ಇಡೀ ಮನೆ ತತ್ತರಿಸಿ ಹೋಗ್ತದೆ. ಜಿ ಪಿ ಪಾಟೀಲ್ ಒಂದು ಕ್ಷಣ ಬೆಕ್ಕಸ ಬೆರಗಾಗಿ ಶಾಕ್ ಆಗಿ ತತ್ತರಿಸಿ ಹೋಗ್ತಿದ್ದಾರೆ. ನಂತರ ನಿನ್ಗಂತೂ ಮನುಷ್ಯತ್ವನೇ ಇಲ್ವಾ, ನೀನಂತೂ ಪ್ರೂವ್ ಮಾಡ್ಬಿಟ್ಟೆ ಅಲ್ವಾ ಶಕ್ತಿ ಪ್ರಸಾದ್ ಮಗಳು ಅನ್ನೋದನ್ನ, ನಿನ್ನ ತಾಯಿ ಸ್ಥಾನದಲ್ಲಿದ್ದಾರೆ ಅನ್ನೋದನ್ನು ನೋಡ್ದೆ ನಿನ್ ಕಾಲನ್ನ ಕ್ಲೀನ್ ಮಾಡಿಸ್ಕೋತಿದ್ಯಲ್ಲ ಅಂತ ಹೇಳಿತು ಅಂತ ಹೋಗಿದ್ದಾರೆ. ಭಾರ್ಗವಿ ಆರಾಟಕ್ಕೆ ಆರ್ಭಟಕ್ಕೆ ನಿಜವಾಗ್ಲೂ ಕಣ್ಣೇ ಮುಟ್ಕೋತಿದ್ದಾರೆ ವಿಕ್ಕಿ. ವಿಕ್ಕಿ ತುಂಬಾ ಚೆನ್ನಾಗಿ ಗೊತ್ತು ಭಾರ್ಗವಿ ಏನು ಅನ್ನೋದು. ಇದ್ರ ನಡುವೆ ಜೆ ಪಿ ಪಾಟೀಲ್ ಭಾರ್ಗವಿ ತನ್ನ ಅಮ್ಮನ ಕರ್ಕೊಂಡು ಹೋಗ್ಬೇಕಿದ್ರೆ ಎಲ್ಲ ಕರ್ಕೊಂಡು ಹೋಗ್ತಿದ್ಯಾ ಭಾರ್ಗವಿ? ಅವರ ಕೆಲಸ ಇನ್ನೂ ಕೂಡ ಮುಗ್ದಿಲ್ಲ, ಅವ್ರು ನಮ್ಮ ಮನೇಲಿ ಕೆಲಸ ಮಾಡ್ತಿದ್ದಾರೆ, ಕೆಲ್ಸದ ಸಮಯ ಮುಗಿದ ಮೇಲೆ ಕರ್ಕೊಂಡು ಹೋಗುವ ಅಂದಾಗ ಯಾವ ಕೆಲ್ಸದ ಸಮಯ ಏನು, ನೀವೆಲ್ಲ ಮನುಷ್ಯರ, ಹೋರಾಟ ಮಾಡೋಕ್ಕಾಗಲ್ಲ ಅಂತ ಈ ರೀತಿಯಾಗಿ ನಮ್ಮಮ್ಮನ ನಿಮ್ಮನೆ ಕರ್ಸಿ ಕೆಲಸ ಮಾಡಿಸ್ಕೋತಿದ್ರ ಅಂತ ಒಂದು ಬಿಸಿ ಮುಟ್ಸಿದ್ದೆ. ಅಲ್ಲಿಂದ ಎಳ್ಕೊಂಡು ಹೋಗ್ತಿರ್ತಾಳೆ. ಆದ್ರೆ ಬೃಂದ ಬಂದಿದ್ದೆ, ನೀ ನಮ್ಮನ್ನ ಎಳ್ಕೊಂಡು ಹೋಗೋಕ್ ಆಗೋದಿಲ್ಲ, ಅವಳು ದುಡ್ಡು ತಗೊಂಡಿದ್ದಾಳೆ ಅಂದ್ಮೇಲೆ ಈ ಮನೇಲಿ ಕೆಲಸ ಮಾಡ್ಲೇಬೇಕು ಅಂದಾಗ ನೀನು ಒಂದು ಮಗಳ, ಎಷ್ಟೊಂದೆಲ್ಲ ಅನಾಥಾಶ್ರಮ ಇದೆ, ಅಪ್ಪ ಅಮ್ಮನ ನೋಡ್ತಾ ಇದ್ದಾರೆ, ಎಷ್ಟೋ ಮಕ್ಕಳು ವೃದ್ಧಾಶ್ರಮದಲ್ಲಿ ಅಮ್ಮನ ಅಪ್ಪನ ಇರಿಸಿದ್ದಾರೆ, ನೀನು ಅವ್ರಿಗೋಗಿಂತ ಕಡೆ ಆಗ್ಬಿಟ್ಟಿಯಲ್ಲ, ತಾಯಿಗೆ ಇಷ್ಟೆಲ್ಲ ಅವಮಾನ ಆಗ್ತಿದ್ರು ನೋಡ್ಕೊಂಡು ಸುಮ್ಮನಿದ್ಯಲ್ಲ, ನಿನ್ನಂಥ ಪಾಪಿನ ನನ್ನ ಅಮ್ಮ ಜನ್ಮ ಕೊಟ್ಲಲ್ವಾ, ಅವಳು ಎಷ್ಟು ಪಾಪ ಮಾಡಿದ್ಲು, ನಿನ್ನಂಥ ಮಗಳು ಪಾಪಿ ಅಂತ ಅವಳಿಗೆ ಜನ್ಮ ಕೊಡೋದಕ್ಕೆ ಕೊಟ್ಟಿರೋ ಪಾಪದಿಂದಾನೇ ಇಷ್ಟೆಲ್ಲ ಅನುಭವಿಸ್ತಿದ್ದಾಳೆ ಅವಳು ಅಂತ ಹೇಳಿದ್ದ ಇಲ್ಲಿ ಕೆನ್ನಗೆ ರಪ್ಪಂತ ಬಾರಿಸ್ತಾಳೆ. ಇಷ್ಟು ದಿನ ಸುಮ್ಮನಿದ್ದೆ ಅಕ್ಕ ಅನ್ನೋ ಕಾರಣಕ್ಕೆ ನೀನು ಅಕ್ಕ ಅನ್ನೋದಕ್ಕೂ ಕೂಡ ಅಸಹ್ಯ ಅಂತ ಹೇಳಿ ಹೊರಡ್ತಿರ್ತಾಳೆ. ಜೊತೆಗೆ ವಾಪಸ್ ಬಂದಿದ್ದ ದುಡ್ಡನ್ನ ಬಿಸಾಡಿ ಹೊರಡ್ತಾಳೆ. ಇತ್ತ ಕಡೆ ಭಾರ್ಗವಿ ಮನೆಗೆ ಬಂದಿದ್ದೆ ಕೆಂಡಾಮಂಡಲಾಗಿ ಕೋಪ ಮಾಡ್ಕೊಂಡಿದ್ದಾಳೆ. ನೀನೇನಮ್ಮ ನಮಗೋಸ್ಕರ ಅಷ್ಟೆಲ್ಲ ಮಾಡಿದವರು ಅಂಥವ್ರ ಹತ್ರಕ್ಕೆ ಹೋಗಿದ್ಯಲ್ಲ, ಅಷ್ಟೆಲ್ಲ ಕಷ್ಟ ಕೊಟ್ರು ನಮಗೋಸ್ಕರ, ಜೊತೆಗೆ ಅಪ್ಪನ ಈ ಪರಿಸ್ಥಿತಿಗೆ ತಂದಿದ್ದಾರೆ, ಅಂಥವ್ರ ಮನೇಲಿ ಹೋಗಿ ಕೆಲಸ ಮಾಡ್ತಿದ್ಯಲ್ಲ ದುಡ್ಡಿಗೋಸ್ಕರ, ನಾನು ನೋಡಿದ್ರೆ ಇಲ್ಲಿ ಒದ್ದಾಡ್ತಾ ಇದ್ದೀನಿ, ಅಪ್ಪಂಗೆ ಯಾರು ಈ ರೀತಿ ಮಾಡಿದ್ರು ಅಂತ ಅವರು ಅಂತ ಗೊತ್ತಿದ್ರು ಸಾಕ್ಷಿ ಸಿಕ್ಕಿಲ್ಲ. ಒಂದು ಕ್ಷಣ ಸಾಕ್ಷಿ ಸಿಕ್ಕಿದ್ರೆ ಅವ್ರಿಗೆಲ್ಲರಿಗೂ ಕೂಡ ಸರಿಯಾಗಿ ಪಾಠ ಕಲಿಸ್ಬೇಕು ಅನ್ಕೊಂಡಿದ್ದೀನಿ, ಅಂಥದ್ರಲ್ಲಿ ಈ ರೀತಿ ಮಾಡ್ತಿದ್ಯಲ್ಲ, ನೀನ್ ಮಾಡ್ತಿರೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಈ ಕಡೆ ಅತ್ತೆಗೂ ಕೂಡ ಶಾಕ್ ಆಗುತ್ತೆ, ಭಾರ್ಗವಿಗೆಲ್ಲ ವಿಷಯ ಗೊತ್ತಾಯ್ತು ಅಂತ. ತದನಂತರ ಇಲ್ಲಿ ಅತ್ತೆ ಆ ಬೃಂದ ಇದ್ದಾಳಲ್ವ ಮಗಳು ಅನ್ನೋದನ್ನು ನೋಡದೆ ಅಮ್ಮಂಗ ಅವಮಾನ ಆಗ್ತಿದ್ರೆ ಹೇಗ್ ನಿಂತಿದ್ಲು ಗೊತ್ತಾ ಅಂತ ಹೇಳಿ ಭಾರ್ಗವಿ ಬೃಂದ ಬಗ್ಗೆನೂ ಮಾತಾಡ್ತಾರೆ. ಈ ಕಡೆ ಬೃಂದಾನ ತರಾಟೆಗೆ ತಗೊಂಡ್ಬಿಟ್ಟಿದ್ದಾರೆ ನಿರ್ಮಲಾ ಪಾಟೀಲ್ ಆಗಿ ಸಾಕ್ಷಿ ಇಬ್ರು ಕೂಡ. ಏನಿದು ನಿನ್ ತಂಗಿ ಕೆನೆಗೆ ಹೊಡ್ಸಿದ್ರೆ ಹೊಡ್ಸ್ಕೊಂಡು ನಿಂತಿದ್ಯಲ್ಲ, ನಿಮ್ಮ ಮಾವಂಗ ಅಷ್ಟೆಲ್ಲ ಮಾತಾಡ್ತಿದ್ರು ಒಳ್ಳೆ ಬಾಯಿ ಮುಚ್ಕೊಂಡು ಸುಮ್ನೆ ಕಳಿಸ್ಬಿಟ್ಯಲ್ಲ, ಏನಾದ್ರೂ ಮಾಡ್ಬೇಕಿತ್ತಲ್ವಾ ಅಂದಾಗ ನನ್ನನ್ನು ಕೇಳ್ತಿದ್ರಲ್ಲ, ನಾನು ಅವಳು ಅಕ್ಕ ಅಲ್ಲ, ನಾನು ನನ್ನ ಜಿ ಬಿ ಪಾಟೀಲ್ ಮಾವನ್ ಸೊಸೆ ಮಾತ್ರ, ನೀವು ಕೂಡ ಏನ್ ಮಾಡಿದ್ರಿ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ ಬೃಂದ. ಇತ್ತ ಕಡೆ ಏನು ಇವಳು ರವೀಂದ್ರ ಭಟ್ಕಳ್ ಬಂಗಳ ಭಾರ್ಗವಿ ಅಕ್ಕನ ಅಂತ ಹೇಳಿ ಶಕ್ತಿ ಪ್ರಸಾದ್ ಶಾಕ್ ಆಗ್ತಾರೆ. ಹೌದು ಶಕ್ತಿ, ಇವಳು ಭಾರ್ಗವಿ ಅಕ್ಕನೇ, ನನಗೂ ಕೂಡ ಶಾಕ್ ಆಯ್ತು ಕೇಳಿದಾಗ ಅಂದಾಗ, ಅಯ್ಯೋ ನಿಜವಾಗ್ಲೂ ಅಪ್ಪನ್ಗೆ ಹೊಡೆಸ್ಬಿಟ್ಲ, ನಿಜವಾಗ್ಲೂ ಮೊನ್ನೆ ಅಷ್ಟೆಲ್ಲ ಹೊಡೆದ್ವಲ್ವಾ, ಅದಕ್ಕೆ ಇವಳೇ ಕಾಡ ಇವಳೇ ಹಿಡಿದು ಅಷ್ಟೆಲ್ಲ ಹೊಡಿನಿ ಅಂತಿದ್ದಾಗ ಈ ಕಡೆ ಹೊಡೆಯೋದಷ್ಟೇ ಅಲ್ಲ ಸಾಯಿಸಿ ಅಂತ ಕೂಡ ಹೇಳ್ತೀನಿ ಅಂತ ಹೇಳ್ತಿದ್ದಾಳೆ. ನನಗೆ ನನ್ನ ಮಾವ ಮುಖ್ಯ, ನನ್ನ ಮಾವ ಗೆಲ್ಲೋದು ಮುಖ್ಯ, ನಾನು ಯಾವತ್ತಿದ್ರು ನನ್ನ ಮಾವನ ಸೊಸೆ ಅಂತಾರೆ. ಇದರಿಂದ ನಿಜವಾಗ್ಲೂ ಜಿ ಬಿ ಪಾಟೀಲ್ ಶಾಕ್ ಆಗ್ತಾರೆ. ಬಾ ಇಲ್ಲಿ ವೃಂದ ಒಂದು ಖಡಕ್ತನಕ್ಕೆ ಜೊತೆಗೆ ಖತರ್ನಾಕ್ ಬುದ್ಧಿಗೆ ನೀನು ಈಗ ನನ್ನ ಸೊಸೆ ಅಂತ ಅನ್ನಿಸ್ಕೊಂಡ್ಬಿಟ್ಟೆ ಅಂತ ಶಬಾಷ್ ಶಬಾಷ್ಗಿರಿ ಕೊಡ್ತಿದ್ದಾರೆ. ನಾನು ಇಷ್ಟೆಲ್ಲ ಮಾಡಿದೆ, ಭಾರ್ಗವಿ ಕೋಟು ಗೀಟು ಬಿಟ್ಟು ಮನೆ ಕಡೆ ನೋಡಬೇಕು ಅಂತ. ಮನೆ ಕಡೆ ನೋಡ್ತಿದ್ದಾಗ ನೀವು ಕೇಸನ್ನ ಯಾವ ರೀತಿ ಮುದ್ದೆ ಕಟ್ಟಿ ಬಿಸಾಡಬೇಕು ಅನ್ನೋದು ನಿಮಗೆ ನಾನು ಹೇಳ್ಕೊಡ್ಬೇಕಾಗಿಲ್ಲ ಅಲ್ವಾ ಮಾವ ಅಂತ ಭಾರ್ಗವಿ ಹೇಳಿದಾಗ ನಾನು ಕೋರ್ಟ್ ನೋಡ್ಕೋತೀನಿ, ನೀನು ಭಾರ್ಗವಿ ಕೋರ್ಟ್ಗೆ ಮುಖ ಆಗ್ತಾ ಇರೋ ಹಾಗೆ ನೋಡ್ಕೊ ಅಂತಾರೆ. ನೀವು ಹೇಳಿದರೆ ಇಷ್ಟೆಲ್ಲ ಮಾಡಿರೋ ನಾವು ನಾನು ನೀವು ಹೇಳಿದ್ಮೇಲೆ ಸುಮ್ಮನಿರ್ತೇನೆ, ಖಂಡಿತ ಮಾಡ್ತೀನಿ ಮಾವ, ಯೋಚನೆ ಮಾಡಬೇಡಿ. ಈ ಮನೆಯವರು ಅಷ್ಟೇ, ನಾನು ಜಿ ಬಿ ಪಾಟೀಲ್ ಸೊಸೆನ್ ಆಗಿ ಇದೀನಾ ಇಲ್ವಾ ಅಂತ ಪದೇ ಪದೇ ಪ್ರಶ್ನೆ ಮಾಡೋ ಅವಶ್ಯಕತೆ ಇಲ್ಲ. ನಾನು ಯಾವತ್ತಿದ್ರೂ ಜೆ ಬಿ ಪಾಟೀಲ್ ಸೊಸೆನೆ, ನನ್ನ ಮಾವನೇ ನನಗೆ ಮುಖ್ಯ, ಅವ್ರು ಗೆಲ್ಲಬೇಕು ಅಷ್ಟೇ ಅಂತ ಹೇಳ್ತಾಳೆ. ಹಾಗಿದ್ರೆ ಏನಾಗ್ಬೋದು ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ.